Paytm ನಿಂದ ಭರ್ಜರಿ ಆಫರ್ಗಳು ದೊರೆಯುತ್ತಿವೆ. ಅವು ಏನು ಅಂತ ತಿಳಿದುಕೊಳ್ಳೋಣ. ಆಪಲ್ ಫೋನ್ಗಳ ಮೇಲೆ ಶೇಕಡ ನಲವತ್ನಾಲ್ಕರಷ್ಟು ಕಡಿತವನ್ನು ನೀಡಲು Paytm ಮುಂದಾಗಿದೆ. ಐಫೋನ್ ಸೆವೆನ್ ಪ್ಲಸ್ ಸ್ಮಾರ್ಟ್ಫೋನ್ ಅರವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ದೊರೆಯಲಿದ್ದು, ಸುಮಾರು ಏಳು ಸಾವಿರದ ಐದುನೂರು ರೂಪಾಯಿಯ ಕ್ಯಾಶ್ ಬ್ಯಾಕ್ ಕೂಡ ದೊರೆಯಲಿದೆ. ಇದಲ್ಲದೆ ಐಫೋನ್ ಸೆವೆನ್ ಬೆಲೆಯಲ್ಲಿ ಶೇಕಡ ಹತ್ತೊಂಬತ್ತರಷ್ಟು ಕಡಿಮೆಯಾಗಿದ್ದು ಅರವತ್ಮೂರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರೂಪಾಯಿಗಳಿಗೆ ದೊರೆಯುತ್ತಿದೆ. ಇಷ್ಟೇ ಅಲ್ಲದೆ ಐಫೋನ್ ಎಸ್ಇ ಮೇಲೆಯೂ ಕೂಡ ಕಡಿತ ಕಾಣಬಹುದಾಗಿದ್ದು, ಶೇಕಡ ನಲವತ್ನಾಲ್ಕರಷ್ಟು ಕಡಿತಗೊಂಡು ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗಳಿಗೆ ದೊರೆಯುತ್ತಿದೆ. ಇನ್ನು ಆಪಲ್ ಮ್ಯಾಕ್ಬುಕ್ ಮೇಲೆ ಕೂಡ ಆಫರ್ ಇದ್ದು, ಇದರ ಮೇಲೆ ಶೇಕಡ ಹದಿನೆಂಟರಷ್ಟು discount ಕಾಣಬಹುದಾಗಿದ್ದು ಎಂಬತ್ತು ಸಾವಿರ ರೂಪಾಯಿಗಳಿಗೆ ದೊರೆಯುತ್ತಿದೆ. ಇದಲ್ಲದೆ ಎಂಟು ಸಾವಿರ ರೂಪಾಯಿಯ ಕ್ಯಾಶ್ ಬ್ಯಾಕ್ ಕೂಡ ದೊರೆಯಲಿದೆ. ಇನ್ನು ಗೂಗಲ್ ಪಿಕ್ಸೆಲ್ ಫೋನಿನ ಮೇಲೆ ಕೂಡ discount ಕಾಣಬಹುದಾಗಿದೆ. Google Pixel X L smartphone ಅರವತ್ತೇಳು ಸಾವಿರದ ಮೂರ್ನೂರ ಮೂವತ್ತೊಂಬತ್ತು ಮತ್ತು ಅರವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಸಿಗುತ್ತಲಿದೆ. ಗೂಗಲ್ ಫೋನ್ಗಳ ಮೇಲೆ ಶೇಕಡ ಏಳರಿಂದ ಶೇಕಡ ಹದಿನೆಂಟರವರೆಗೆ ಕಡಿತವನ್ನು ಕಾಣಬಹುದಾಗಿದೆ. ಅಷ್ಟೇ ಅಲ್ಲದೆ Samsung Galaxy S seven Edge ಸ್ಮಾರ್ಟ್ಫೋನ್ನ ಮೇಲೆ ಶೇಕಡ ಹದಿನೈದರಷ್ಟು ಕಡಿತವನ್ನು ಕಾಣಬಹುದಾಗಿದ್ದು ಐವತ್ತು ಸಾವಿರದ ಒಂಬೈನೂರು ರೂಪಾಯಿಗಳಿಗೆ ದೊರೆಯುತ್ತಿದೆ. ಅದಲ್ಲದೆ Samsung Galaxy S seven thirty two G B ನಲವತ್ಮೂರು ಸಾವಿರದ ನಾಲ್ಕುನೂರು ರೂಪಾಯಿಗಳಿಗೆ ಹಾಗೂ Samsung Galaxy C nine Pro ಬೆಲೆಯಲ್ಲಿ ಶೇಕಡ ಹದಿನಾಲ್ಕರಷ್ಟು ಕಡಿಮೆಯಾಗಿದ್ದು ಮೂವತ್ತೊಂದು ಸಾವಿರದ ಒಂಬೈನೂರು ರೂಪಾಯಿಗಳಿಗೆ ದೊರೆಯಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.